ಕೆಜಿಗಟ್ಟಲೆ ಲಡ್ಡುವನ್ನ ಹನುಮನ ಬಾಯಿಯೊಳಗೆ ತುರುಕಿದರೂ ಒಂದಿಷ್ಟು ಹೊರಗೆ ಬರುವುದಿಲ್ಲ. ಹೀಗೆ ಬಾಯಿಯೊಳಗೆ ತುರುಕಿದ ಲಡ್ಡು ಎಲ್ಲಿ ಹೋಗುತ್ತದೆ ಎಂದು ಇಲ್ಲಿಯವರೆಗೂ ಯಾರಿಗೂ ಕೂಡ ಗೊತ್ತಿಲ್ಲ. ಈ ದೇವಸ್ಥಾನದ ಕೆಳಗಡೆ ರಾಜ ಮಹಾರಾಜರು ಅನಾದಿ ಕಾಲದಿಂದಲೂ ಬಚ್ಚಿಟ್ಟಿರುವ ಭಾರೀ ಖಜಾನೆ ಈಗಲೂ ಇದೆ ಎಂದು ನಂಬಲಾಗಿದೆ. ಈ ದೇವಸ್ಥಾನವು ಒಂದು ಕಾಲದಲ್ಲಿ ಚಂಬಲ್ ಕಣಿವೆಯ ದರೋಡೆಕೋರರ ಆಧೀನದಲ್ಲಿತ್ತು. ದರೋಡೆಕೋರರೇ ಈ ದೇವಸ್ಥಾನದ ಪೂಜೆ ನಡೆಸುತ್ತಿದ್ದರು. ಅಂದಿನ ಸರ್ಕಾರ ಕೂಡ ಈ ದೇವಸ್ಥಾನಕ್ಕೆ ಹೋಗಲು ಹೆದರುತ್ತಿತ್ತು. ಹಾಗಾದ್ರೆ ಆ ದೇವಸ್ಥಾನ ಯಾವುದು, ಎಲ್ಲಿದೆ, ಈಗ ಹೇಗಿದೆ, ಅದರ ಹಿಂದಿನ ನಿಗೂಢ ಅಚ್ಚರಿಯ ಮಾಹಿತಿ ಏನು, ಈ ಎಲ್ಲ ವಿಷಯವನ್ನು ನೀವು ತಿಳಿಯಬೇಕಂದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಲೇಬೇಕು. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಈ ದೇಗುಲದಲ್ಲಿ ಹನುಮ ದಕ್ಷಿಣ ಮುಖವಾಗಿ ಮಲಗಿರುವ ಭಂಗಿಯಲ್ಲಿದ್ದಾನೆ. ಇದೊಂದು ಸ್ವಯಂಭೂ ವಿಗ್ರಹ. ಹನುಮನ ವಿಗ್ರಹದ ಬಾಯಿಯ ಭಾಗದಲ್ಲಿ ಒಂದು ವೃತ್ತಾಕಾರದ ಗುಳಿಯಿದ್ದು ಅಲ್ಲಿಂದ ನೀರಿನ ಗುಳ್ಳೆಗಳು ಸದಾ ಮೇಲೆ ಬರುತ್ತವೆ. ಈ ಹನುಮ ಲಡ್ಡು ಪ್ರಿಯನಾಗಿದ್ದರಿಂದ ಆಲಯಕ್ಕೆ ಭೇಟಿ ಕೊಡುವ ಭಕ್ತರು ಕೆಜಿಗಟ್ಟಲೆ ಲಾಡು ತಂದು ಹನುಮನಿಗೆ ನೈವೇದ್ಯ ಮಾಡಿ ತಿನ್ನಿಸುತ್ತಾರೆ. ಸೂಜಿಗವೆಂದರೆ ಕೆಜಿಗಟ್ಟಲೆ ಲಡ್ಡುವನ್ನು ಹನುಮನ ಬಾಯಿಯೊಳಗೆ ತುರುಕಿದರೂ ಒಂದಿಷ್ಟು ಹೊರಗೆ ಬರುವುದಿಲ್ಲ. ಹೀಗೆ ಬಾಯಿಯೊಳಗೆ ತುರುಕಿದ ಲಡ್ಡು ಎಲ್ಲಿಗೆ ಹೋಗುತ್ತದೆ ಎಂಬುದು ಇಲ್ಲಿಯವರೆಗೂ ಯಾರಿಗೂ ಕೂಡ ಗೊತ್ತಿಲ್ಲ. ಅಷ್ಟೇ ಅಲ್ಲ, ಹನುಮನ ಬಾಯಿಯ ಬಳಿ ಕಿವಿಯನ್ನು ಇಟ್ಟರೆ ಸೂಕ್ಷ್ಮವಾಗಿ ಗಮನಿಸಿದರೆ ಶ್ರೀರಾಮ ಶ್ರೀರಾಮ ಎಂಬ ಶಬ್ದಗಳು ಕೇಳಿಬರುತ್ತವೆ. ಬಹುಶಃ ಆ ಕಾರಣದಿಂದಲೇ ಏನೋ ಸ್ಥಳೀಯರ ಪ್ರಕಾರ ಈ ದೇಗುಲದಲ್ಲಿ ಹನುಮಂತ ಇಂದಿಗೂ ಜೀವಂತವಾಗಿದ್ದಾನೆ. ತಾವೇನೇ ಕೇಳಿಕೊಂಡರೂ ಈಡೇರಿಸುತ್ತಾನೆ ಎನ್ನುವ ನಂಬಿಕೆ ಇಲ್ಲಿನ ಭಕ್ತ ಮಂಡಳಿಯಲ್ಲಿದೆ. 3000 ವರ್ಷಗಳಷ್ಟು ಪುರಾತನವಾದ ದೇವಾಲಯವಿದು. ರಾಮಾಯಣ ಮತ್ತು ಮಹಾಭಾರತಕ್ಕೂ ಸಂಬಂಧಪಟ್ಟಿದೆ. ಸೀತಾಮಾತೆಯ ಮಾತಿನಂತೆ ಹನುಮಂತ ಇಲ್ಲಿ ಚಿರಂಜೀವಿಯಾಗಿ ನೆಲೆಸಿದ್ದಾನೆ ಎಂದು ನಂಬಲಾಗಿದೆ. ಅಷ್ಟೇ ಅಲ್ಲ, ಮಹಾಭಾರತ ಕಾಲದಲ್ಲಿ ಭೀಮನಿಗೆ ಪಾಠ ಕಲಿಸುವ ಉದ್ದೇಶದಿಂದ ಈ ಪ್ರದೇಶದಲ್ಲಿ ಹರಿಯುವ ಯಮುನಾ ನದಿ ತೀರದಲ್ಲಿ ತನ್ನ ಬಾಲವನ್ನು ದಾರಿಗೆ ಅಡ್ಡಲಾಗಿಟ್ಟು ಹನುಮಂತ ವಿಶ್ರಮಿಸುತ್ತಿದ್ದ. ಆಗ ಅದೇ ಮಾರ್ಗದಲ್ಲಿ ಬಂದ ಭೀಮ ದಾರಿಗೆ ಅಡ್ಡಲಾದ ಬಾಲವನ್ನು ತೆಗೆಯುವಂತೆ ಹನುಮಂತನಿಗೆ ಕೇಳಿದಾಗ, ನೀನೇ ಬಾಲವನ್ನ ಪಕ್ಕಕ್ಕೆ ತೆಗೆದಿಟ್ಟು ಹೋಗು ಎಂದು ಹೇಳುತ್ತಾನೆ. ಆಗ ಭೀಮ ಬಾಲವನ್ನು ಸರಿಸಲು ಸಾಕಷ್ಟು ಪ್ರಯತ್ನಿಸಿ ಸೋತು ಕೊನೆಗೆ ಈತನೇ ಹನುಮಂತ ಎಂದು ಗುರುತಿಸಿ ಶರಣಾಗುತ್ತಾನೆ. ಆಗ ಹನುಮಂತ ಪ್ರಸನ್ನನಾಗಿ ಭೀಮನಿಗೆ ಒಂದು ವರದಾನವನ್ನು ಕೂಡ ನೀಡುತ್ತಾನೆ. ನಂತರ ರಾಜಸೂಯ ಯಾಗದಲ್ಲಿ ಜರಾಸಂಧನನ್ನು ಸಂಹರಿಸಲು ಭೀಮ ಹನುಮಂತನ ಈ ವರದಾನವನ್ನೇ ಬಳಸುತ್ತಾನೆ. ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಹೇಳುವುದಾದರೆ, ಇದನ್ನ ಚೌಹಾಣ ಮನೆತನದ ಕೊನೆಯ ರಾಜ ಹುಕುಂ ದೇವ್ ಪ್ರತಾಪನಿಂದ ಈ ದೇವಸ್ಥಾನ ನಿರ್ಮಾಣಗೊಂಡಿತ್ತು. ಈ ರಾಜ ಇಲ್ಲಿರುವ ಹನುಮಂತನ ವಿಗ್ರಹವನ್ನು ತನ್ನ ರಾಜ್ಯಕ್ಕೆ ಕೊಂಡೊಯ್ಯಲು ಸಾಕಷ್ಟು ಬಾರಿ ಪ್ರಯತ್ನಿಸುತ್ತಾನೆ. ಆದರೆ ಅದು ಸಾಧ್ಯವಾಗುವುದಿಲ್ಲ. ಹೀಗಿರುವಾಗ ಒಂದು ದಿನ ಹನುಮಂತ ರಾಜನ ಕನಸಿನಲ್ಲಿ ಬಂದು, ನನಗೆ ತೃಪ್ತಿಯಾಗುವ ತನಕ ಸಿಹಿಯನ್ನು ತಿನ್ನಿಸಿದರೆ ಮಾತ್ರ ನಿನ್ನ ಜೊತೆಗೆ ಬರುವೆ ಎಂದು ಹೇಳುತ್ತಾನೆ. ಆಗ ಮಹಾರಾಜ ಕೆಜಿಗಟ್ಟಲೆ ಸಿಹಿ ತಿನಿಸು ಮತ್ತು ಹಾಲನ್ನು ತರಿಸಿ ಅಲ್ಲಿರುವ ಹನುಮಂತನ ಬಾಯಿಯೊಳಗೆ ಹಾಕಿದರೂ ಹನುಮಂತನ ಬಾಯಿ ತುಂಬುವುದಿಲ್ಲ. ನಂತರ ರಾಜ ತನ್ನ ಸೋಲನ್ನ ಒಪ್ಪಿಕೊಂಡು ಅಲ್ಲಿಯೇ ಹನುಮಂತನ ದೇವಸ್ಥಾನವನ್ನ ನಿರ್ಮಿಸಲು ಹೇಳಿದನೆಂದು ಇತಿಹಾಸ ಸಾರುತ್ತದೆ. ಮುಂದೆ ಈ ರಾಜನಿಗೆ ಈ ದೇವಸ್ಥಾನ ಅತ್ಯಂತ ಶಕ್ತಿಶಾಲಿ ಎಂದು ಕೂಡ ಗೊತ್ತಾಗುತ್ತದೆ. ತನ್ನ ಮೇಲೆ ಪದೇ ಪದೇ ಇತರ ರಾಜರು, ದರೋಡೆಕೋರರು ತನ್ನ ಸಂಪತ್ತಿನ ಮೇಲೆ ಕಣ್ಣಿಟ್ಟಿದ್ದರಿಂದ ಆ ಮಹಾರಾಜ ತನ್ನಲ್ಲಿರುವ ಆಭರಣಗಳನ್ನ, ವಜ್ರ ವೈಡೂರ್ಯಗಳನ್ನ, ಚಿನ್ನದ ಹಾಗೂ ಬೆಳ್ಳಿಯ ನಾಣ್ಯಗಳನ್ನ ಈ ದೇವಸ್ಥಾನದ ಕೆಳಗೆ ಒಂದು ಗುಹೆಯನ್ನ ಕೊರೆಸಿ ನಿರ್ಮಿಸಿ ತನ್ನೆಲ್ಲ ಖಜಾನೆಯನ್ನ ಅಲ್ಲಿ ಬಚ್ಚಿಟ್ಟಿದ್ದನು. ಈ ಬಚ್ಚಿಟ್ಟಿರುವ ವಿಷಯ ಅವನ ಮಂತ್ರಿಗೆ ಮಾತ್ರ ಗೊತ್ತಿತ್ತು. ಕಾಲಾಂತರದಲ್ಲಿ ಪಕ್ಕದ ರಾಜರೊಂದಿಗೆ ಯುದ್ಧದಲ್ಲಿ ಆ ಮಹಾರಾಜ ಹಾಗೂ ಮಂತ್ರಿ ಇಬ್ಬರು ಸಾವನ್ನಪ್ಪುತ್ತಾರೆ. ಮುಂದೆ ಆ ನಿಗೂಢ ಸಂಪತ್ತು ಅಲ್ಲಿರುವುದು ಯಾರಿಗೂ ಗೊತ್ತಿರುವುದಿಲ್ಲ. ಮುಂದೆ ನೂರಾರು ವರ್ಷಗಳ ನಂತರ ಚಂಬಲ್ ಕಣಿವೆಯಲ್ಲಿದ್ದಂತಹ ದರೋಡೆಕೋರರು ಈ ದೇವಸ್ಥಾನವನ್ನ ಮುನ್ನಡೆಸುತ್ತಿದ್ದರು ಹಾಗೂ ಪೂಜೆ ಪುನಸ್ಕಾರಗಳನ್ನ ಅವರೇ ನಡೆಸುತ್ತಿದ್ದರು. ಯಾರಿಗೂ ಕೂಡ ಅಲ್ಲಿಗೆ ಹೋಗಲು ಅವಕಾಶವಿರಲಿಲ್ಲ. ಮುಂದೆ ಹಲವಾರು ವರ್ಷಗಳ ನಂತರ ಆ ದರೋಡೆಕೋರರು ಸರ್ಕಾರಕ್ಕೆ ಶರಣಾಗುತ್ತಾರೆ. ನಂತರ ಈ ದೇವಸ್ಥಾನವನ್ನ ಸರ್ಕಾರ ತನ್ನ ಸುಪರ್ದಿಗೆ ತೆಗೆದುಕೊಳ್ಳುತ್ತದೆ. ಅದು 1973ರ ಆಸುಪಾಸು. ಈ ದೇವಸ್ಥಾನ ಸರ್ಕಾರದ ಸುಪರ್ದಿಗೆ ಬಂದ ನಂತರ ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಬೇಕೆಂದು ಆಗಿನ ಸರ್ಕಾರ ನಿರ್ಧಾರ ಮಾಡುತ್ತದೆ. ಈ ದೇವಸ್ಥಾನದ ಸುತ್ತಮುತ್ತ ಅಗೆಯಲು ಪ್ರಾರಂಭಿಸುತ್ತಾರೆ. ಆಗ ಅಲ್ಲೊಂದು ಗುಹೆ ಪತ್ತೆಯಾಗುತ್ತದೆ. ಅದರ ಒಳಗೆ ಹಲವಾರು ಕೋತಿಗಳು ಇರುವುದು ಗೊತ್ತಾಗುತ್ತದೆ. ಜೊತೆಗೆ ಅಲ್ಲಿ ಖಜಾನೆ ಇರುವ ಮಾಹಿತಿ ಕೂಡ ಲಭಿಸುತ್ತದೆ. ಇದನ್ನು ಕಂಡು ದಿಗ್ಭ್ರಾಂತರಾದ ಅಧಿಕಾರಿಗಳು ತಕ್ಷಣವೇ ಪೊಲೀಸರನ್ನು ಕರೆಸಿ ಇರುವ ಮಾಹಿತಿಯನ್ನ ತಿಳಿಸುತ್ತಾರೆ. ಪೊಲೀಸರು ಈ ವಿಷಯವನ್ನ ಸರ್ಕಾರಕ್ಕೆ ಹಾಗೂ ಕೋರ್ಟಿಗೂ ತಿಳಿಸುತ್ತಾರೆ. ಆಗಿನ court ಈ ಕೆಲಸವನ್ನ ತಕ್ಷಣವೇ ನಿಲ್ಲಿಸಿ ಯಥಾಸ್ಥಿತಿಗೆ ಅದನ್ನು ಕಾಪಾಡುವಂತೆ ಹೇಳುತ್ತದೆ. ಅಲ್ಲಿಂದ ಇಲ್ಲಿಯವರೆಗೂ ಮಾಹಿತಿಯ ಪ್ರಕಾರ ಆ ಖಜಾನೆಯನ್ನ ಅಲ್ಲಿರುವ ಕೋತಿಗಳೇ ಸಂರಕ್ಷಿಸುತ್ತೆ ಎನ್ನುವ ಮಾಹಿತಿ ಇದೆ. ಹಾಗೆಯೇ ಆಂಜನೇಯನ ಬಾಯಲ್ಲಿ ಹಾಕುವ ಸಿಹಿ ತಿಂಡಿಗಳು ಕೂಡ ನೇರವಾಗಿ ಆ ಗುಹೆಯೊಳಗೆ ಹೋಗಿ ಆ ಸಿಹಿ ತಿಂಡಿಗಳನ್ನ ಕೋತಿಗಳು ತಿನ್ನುತ್ತವೆ ಎನ್ನುವ ಭಕ್ತರ ನಂಬಿಕೆ ಇದೆ. ಅಂದ ಹಾಗೆ ಈ ಲಡ್ಡು ಮಹಾರಾಜ್ ಹನುಮಾನ್ ಮಂದಿರ ಉತ್ತರ ಪ್ರದೇಶದ ಇಟಾವಾ ಹತ್ತಿರ ಇರುವ ಚಂಬಲ್ ಕಣಿವೆಯಲ್ಲಿದೆ.
1980ಕ್ಕಿಂತ ಮೊದಲು ಈ ದೇವಸ್ಥಾನವು ಸಂಪೂರ್ಣವಾಗಿ ದರೋಡೆಕೋರರ ವಶದಲ್ಲಿತ್ತು. ಅಲ್ಲದೆ ಈ ದೇವಸ್ಥಾನಕ್ಕೆ ಬರುವ ಯಾವುದೇ ಭಕ್ತರಿಗೆ ಅವರು ತೊಂದರೆ ಕೊಡುತ್ತಿರಲಿಲ್ಲ. ಆದರೆ ಪೊಲೀಸರು ಹಾಗೂ ಸರ್ಕಾರಕ್ಕೆ ಮಾತ್ರ ಇಲ್ಲಿ ಅನುಮತಿ ಇರಲಿಲ್ಲ. ಇದೇ ಕಾರಣ ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಲು ಕೆಜಿಗಟ್ಟಲೆ ಲಾಡು, ಪೇಡ ಇನ್ನಿತರ ಸಿಹಿ ತಿಂಡಿಗಳನ್ನು ತಂದು ಹನುಮಂತನಿಗೆ ತಿನ್ನಿಸಿ ಹೋಗುತ್ತಾರೆ. ನಿಜಕ್ಕೂ ಈ ಆಂಜನೇಯನ ದೇವಸ್ಥಾನ ನಿಗೂಢಗಳಲ್ಲಿ ನಿಗೂಢ ಎಂಬಂತೆ ಒಂದು ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾಗಿದೆ. ತೆಂಗಿನಕಾಯಿ ಇಲ್ಲದೆ ಹಿಂದೂ ಧರ್ಮದಲ್ಲಿ ಯಾವುದೇ ದೇವತಾ ಕಾರ್ಯಗಳು ಪೂರ್ಣವಾಗುವುದಿಲ್ಲ. ಉತ್ತರ ಭಾರತದ ದೇವಸ್ಥಾನಗಳು ಅಥವಾ ಧಾರ್ಮಿಕ ಕಾರ್ಯಗಳಲ್ಲಿ ತೆಂಗಿನಕಾಯಿಯ ಬಳಕೆ ಅಷ್ಟಾಗಿ ಇಲ್ಲವಾದರೂ ದಕ್ಷಿಣ ಭಾರತದಲ್ಲಿ ಅದರ ಬಳಕೆ ವ್ಯಾಪಕವಾಗಿದೆ. ದೇವಸ್ಥಾನಕ್ಕೆ ಹೋದವರು ಸಾಮಾನ್ಯವಾಗಿ ಹಣ್ಣುಕಾಯಿ ಮಾಡಿಸದೆ ಬರುವುದಿಲ್ಲ. ಹಣ್ಣುಕಾಯಿ ಮಾಡಿಸುವುದು ಅಂದರೆ ದೇವರಿಗೆ ತೆಂಗಿನಕಾಯಿ ಹಾಗೂ ಹಣ್ಣಿನ ನೈವೇದ್ಯ ಮಾಡಿ ಅದರ ಪ್ರಸಾದ ಸ್ವೀಕರಿಸುವುದು. ಹಾಗೆಯೇ ಶುಭ ಕಾರ್ಯಗಳಲ್ಲಿ ಕಲಶ ಸ್ಥಾಪಿಸುವಾಗಲೂ ಕಲಶದ ಮೇಲೆ ತೆಂಗಿನಕಾಯಿ ಇಟ್ಟು ಕಲಶವನ್ನು ಸ್ಥಾಪನೆ ಮಾಡುತ್ತಾರೆ. ಬೇರೆ ಬೇರೆ ಸಂದರ್ಭಗಳಲ್ಲಿ ಬಳಸುವ ಪೂರ್ಣ ಕುಂಭ ಕೂಡ ತೆಂಗಿನಕಾಯಿ ಇಲ್ಲದೆ ಪೂರ್ಣವಾಗುವುದಿಲ್ಲ. ನೀವು ಈಗ ಕೇಳಬಹುದು, ತೆಂಗಿನಕಾಯಿಗೆ ಇಷ್ಟು ಪ್ರಾಶಸ್ತ್ಯ ಯಾಕೆ ಅಂತ. ಹೌದು, ಏಕೆಂದರೆ ಇದನ್ನು ಹಿಂದೂಗಳು ಸಂಪತ್ತಿನ ಫಲ ಅಂದರೆ ಶ್ರೀಫಲ ಎಂದು ನಂಬುತ್ತಾರೆ. ದೇವರೇ ತೆಂಗಿನ ಮರವನ್ನು ಸೃಷ್ಟಿಸಿದ ಎಂದು ನಂಬಿಕೆ ಇದೆ. ಇದೇ ಕಾರಣ ಅದನ್ನು ಕಲ್ಪವೃಕ್ಷ ಎಂದು ಕೂಡ ಗುರುತಿಸಲಾಗಿದೆ. ಅಂದರೆ ಅದು ಕೇಳಿದ್ದನ್ನು ಕೊಡುವ ಮರ ಎಂದರ್ಥ. ಪುರಾಣ ಕಥೆಯ ಪ್ರಕಾರ ತ್ರಿಶಂಕು ರಾಜನು ಸ್ವರ್ಗಕ್ಕೆ ಹೋಗುವುದನ್ನು ತಪ್ಪಿಸಲು ವಿಶ್ವಾಮಿತ್ರ ಮಹರ್ಷಿಗಳು ತೆಂಗಿನ ಮರವನ್ನು ಸೃಷ್ಟಿಸಿ ಅದರ ಮೇಲೆ ತ್ರಿಶಂಕುವನ್ನು ಕೂಡಿಸಿದ್ದರಂತೆ. ತೆಂಗಿನಕಾಯಿಗೆ ಪೂಜಾ ಸ್ಥಾನ ಕೊಡುವುದಕ್ಕೆ ಅಥವಾ ಅದು ಪವಿತ್ರ ಫಲ ಎಂದು ನಂಬುವುದಕ್ಕೆ ಕಾರಣ ಅದರ ಬಹುಪಯೋಗಿ ಗುಣ ಎಂದರೆ ತಪ್ಪಲ್ಲ. ಇನ್ನು ಪುರಾತನ ಕಾಲದಲ್ಲಿ ದೇವರಿಗೆ ಮಾನವ ಬಲಿ ಅಥವಾ ಪ್ರಾಣಿ ಬಲಿ ಕೊಡುವ ಪದ್ಧತಿ ಇತ್ತು. ಅದು ತಪ್ಪು ಎಂದು ತಿಳಿದುಕೊಂಡಂತೆ ಅದರ ಬದಲಿಗೆ ತೆಂಗಿನಕಾಯಿಯನ್ನು ಒಡೆದು ನೈವೇದ್ಯ ಮಾಡುವ ಪದ್ಧತಿ ಬಂತು. ತೆಂಗಿನಕಾಯಿಯನ್ನು ಒಡೆಯುವುದು ಮನುಷ್ಯನ ಅಹಂಕಾರವನ್ನು ಭಗ್ನಗೊಳಿಸಿ ದೇವರಿಗೆ ಅರ್ಪಿಸುವುದರ ಅಥವಾ ದೇವರ ಮುಂದೆ ಬಿಟ್ಟು ಬರುವ ಸಂಕೇತವೂ ಹೌದು. ಇದೇ ಕಾರಣ ನಾವು ದೇವಸ್ಥಾನಗಳಿಗೆ ಹೋದಾಗ ತೆಂಗಿನಕಾಯಿಯನ್ನು ನೈವೇದ್ಯದ ರೂಪದಲ್ಲಿ ಬಳಸುತ್ತೇವೆ. ದೇವರ ಆಶೀರ್ವಾದವನ್ನು ಪಡೆಯಲು ತೆಂಗಿನಕಾಯಿಯನ್ನು ಅರ್ಚಕರಿಗೆ ನಾವು ಅದನ್ನು ಕೊಟ್ಟಾಗ ಅವರು ದೇವರ ಎದುರಿಗೆ ಒಡೆದು ಅದನ್ನು ಪ್ರಸಾದ ರೂಪದಲ್ಲಿ ಕೊಡುತ್ತಾರೆ. ಇದು ಹೆಚ್ಚಾಗಿ ಎಲ್ಲ ದೇವಸ್ಥಾನಗಳಲ್ಲಿ ನಡೆದುಕೊಂಡು ಬಂದಂತಹ ಒಂದು ಪದ್ಧತಿಯಾಗಿದೆ.
ಆದರೆ ಇಲ್ಲೊಂದು ದೇವಸ್ಥಾನ ಇದೆ. ಈ ದೇವಸ್ಥಾನದಲ್ಲಿ ಸ್ವತಃ ಆಂಜನೇಯನೇ ಭಕ್ತರಿಗಾಗಿ ಅವರ ತೆಂಗಿನಕಾಯನ್ನು ಒಡೆದು ಅವರಿಗೆ ಪ್ರಸಾದ ರೂಪದಲ್ಲಿ ಕೊಡುತ್ತಾನೆ. ಹೌದು, ನೀವು ಇದನ್ನು ಕೇಳುತ್ತಲೇ ನಿಮಗೂ ಕೂಡ ಆಶ್ಚರ್ಯವಾಗಬಹುದು, ಅದು ಹೇಗೆ ಸಾಧ್ಯ ಎಂದು. ಹೌದು, ಇದು ನಿಜ. ನೀವು ಕೊಟ್ಟಂತಹ ತೆಂಗಿನಕಾಯನ್ನು ಒಡೆದು ಅದರ ಅರ್ಧ ಭಾಗವನ್ನು ನಿಮಗೆ ಪ್ರಸಾದ ರೂಪದಲ್ಲಿ ಸಿಕ್ಕರೆ ಇನ್ನರ್ಧ ಭಾಗ ದೇವಸ್ಥಾನಕ್ಕೆ ಸೇರುತ್ತದೆ. ಇಂಥದೊಂದು ಅದ್ಭುತ ದೇವಸ್ಥಾನ ಗುಜರಾತ್ ರಾಜ್ಯದ ಅಹಮದಾಬಾದ್ ಹತ್ತಿರ ಇರುವ ಸಾರಂಗಪುರದಲ್ಲಿದೆ. ನೀವೇ ನೋಡಿ ಸ್ನೇಹಿತರೆ, ನೀವು ಹಾಕುವ ತೆಂಗಿನಕಾಯಿ ಅರ್ಧ ಒಡೆದು ನಿಮಗೆ ಅರ್ಧ ತೆಂಗಿನಕಾಯಿ ಪ್ರಸಾದ ರೂಪದಲ್ಲಿ ಸಿಗುತ್ತದೆ ಅಂತ. ನಿಮಗೆ ಇದು ಚಮತ್ಕಾರ ಅನಿಸುತ್ತಿರಬಹುದು. ನಾವು ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಹೌದು, ಇದರಲ್ಲಿ ಯಾವ ಚಮತ್ಕಾರ ಆಗಲಿ ಅಥವಾ ಪವಾಡ ಕೂಡ ಇಲ್ಲ. ಇಲ್ಲಿ ಒಂದು ತಂತ್ರಜ್ಞಾನವನ್ನು ಅಳವಡಿಸಲಾಗಿದೆ. ದೇವಸ್ಥಾನ ಮಂಡಳಿ ಸ್ವಚ್ಛತೆಯನ್ನು ಕಾಪಾಡಲು ಹಾಗೂ ಭಕ್ತಾದಿಗಳು ಕಂಡು ಕಂಡಲ್ಲಿ ತೆಂಗಿನಕಾಯಿಯನ್ನು ಒಡೆಯಲು ತಡೆಯಲು ಈ ಒಂದು ಹೊಸ ಪ್ರಕ್ರಿಯೆಯನ್ನು ಈ ದೇವಸ್ಥಾನದಲ್ಲಿ ಸೃಷ್ಟಿಸಿದ್ದಾರೆ. ನೀವು ಇದನ್ನು ಗಮನವಿಟ್ಟು ನೋಡಿ. ನೀವು ಬಾಯಲ್ಲಿ ಪೂರ್ತಿ ತೆಂಗಿನಕಾಯಿಯನ್ನು ಹಾಕಿದಾಗ ಅದರ ಅರ್ಧ ಭಾಗ ಮಾತ್ರ ನಿಮಗೆ ಆಂಜನೇಯನ ಕೈ ಮುಖಾಂತರ ಸಿಗುತ್ತದೆ. ಇನ್ನರ್ಧ ಭಾಗ ಆಂಜನೇಯನ ತಲೆಯ ಮುಖಾಂತರ ಅದು ಗರ್ಭಗುಡಿಯನ್ನು ಸೇರುತ್ತದೆ. ಹೌದು, ಈ ದೇವಸ್ಥಾನದ ಹೊರಗಡೆ ಆಂಜನೇಯನ ಒಂದು ವಿಗ್ರಹವನ್ನು ತಯಾರಿಸಲಾಗಿದೆ. ಈ ವಿಗ್ರಹದಲ್ಲಿ ಒಂದು ತೆಂಗಿನಕಾಯಿ ಒಡೆಯುವಂತಹ ಒಂದು ಮಷೀನನ್ನು ಅಳವಡಿಸಲಾಗಿದೆ. ಯಾವಾಗ ಭಕ್ತರು ತೆಂಗಿನಕಾಯಿಯನ್ನು ಬಾಯಿಯ ಮುಖಾಂತರ ಹಾಕಿದಾಗ ಆ ಮಷೀನು ತೆಂಗಿನಕಾಯಿಯನ್ನು ಎರಡು ಭಾಗಗಳನ್ನಾಗಿ ಮಾಡುತ್ತದೆ ಮತ್ತು ಒಂದು ಭಾಗ ಗರ್ಭಗುಡಿಗೆ ಹೋದರೆ ಇನ್ನೊಂದು ಭಾಗ ಆಂಜನೇಯನ ಕೈ ಮುಖಾಂತರ ಅದು ನಿಮಗೆ ದೊರೆಯುತ್ತದೆ. ಹಾಗೆಯೇ ಇದನ್ನು ಹೇಗೆ ಬಳಸಬಹುದೆಂದು ಇಲ್ಲಿ ಗುಜರಾತಿ ಭಾಷೆಯಲ್ಲಿ ಒಂದು ಬೋರ್ಡನ್ನು ಕೂಡ ಹಾಕಲಾಗಿದೆ. ಆದರೆ ದುರಾದೃಷ್ಟ, ಒಂದು ದುರ್ಘಟನೆ ಇತ್ತೀಚೆಗೆ ನಡೆದು ಹೋಗಿದೆ. ಅದೇನೆಂದರೆ, ಆಂಧ್ರ ಪ್ರದೇಶದಿಂದ ಬಂದಂತಹ ಒಬ್ಬ ವ್ಯಕ್ತಿ ಆ ಬೋರ್ಡನ್ನು ಓದಲಾಗದೆ ಒಂದು ತೆಂಗಿನಕಾಯಿಯನ್ನು ಆಂಜನೇಯನ ಮುಖದಲ್ಲಿ ನೇರವಾಗಿ ಹಾಕಲು ಪ್ರಯತ್ನ ಪಟ್ಟಿದ್ದಾನೆ. ತೆಂಗಿನಕಾಯಿಯನ್ನು ಕೇವಲ ಮೇಲ್ಗಡೆನೆ ಹಾಕಿದರೆ ಸಾಕು, ಅದು ತನ್ನತ್ತ ಎಳೆದುಕೊಂಡು ತೆಂಗಿನಕಾಯಿ ಅರ್ಧ ಭಾಗವನ್ನು ಮಾಡಿ ನಿಮಗೆ ಅರ್ಧ ಭಾಗವನ್ನು ಪ್ರಸಾದ ರೂಪದಲ್ಲಿ ಕೊಡುತ್ತದೆ. ಆದರೆ ಈ ವ್ಯಕ್ತಿ ಸಂಪೂರ್ಣವಾಗಿ ತನ್ನ ಕೈಯನ್ನ ಬಾಯಿಯ ಒಳಗೆ ಹಾಕಿದ್ದಾನೆ. ಆಗ ಅವನು ಆ ಮಷೀನ್ವರೆಗೆ ಅವನ ಕೈಯನ್ನ ತೆಗೆದುಕೊಂಡು ಹೋಗಿ ತನ್ನ ಕೈಯನ್ನ ಕತ್ತರಿಸಿಕೊಂಡಂತಹ ಒಂದು ದುರ್ಘಟನೆ ಇಲ್ಲಿ ನಡೆದು ಹೋಗಿದೆ. ಇದೇ ಕಾರಣ ಇಂಥ ದುರ್ಘಟನೆಗಳು ನಡೆಯಬಾರದೆಂದು ದೇವಸ್ಥಾನ ಮಂಡಳಿ ಈಗ 4-5 ಭಾಷೆಯಲ್ಲಿ ತೆಂಗಿನಕಾಯಿಯನ್ನು ಹೇಗೆ ಬಾಯಲ್ಲಿ ಹಾಕಿ ಪ್ರಸಾದವನ್ನು ಪಡೆಯಬಹುದೆಂದು ಬರೆದಿದ್ದಾರೆ. ಹೀಗಾಗಿ ಇತ್ತೀಚಿನ ದಿನಗಳಲ್ಲಿ ಇಂತಹ ಅಹಿತಕರ ಘಟನೆಗಳು ಇಲ್ಲಿ ನಡೆದಿಲ್ಲ ಎಂದು ದೇವಸ್ಥಾನ ಮಂಡಳಿ ಸ್ಪಷ್ಟಪಡಿಸಿದೆ.